ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಇವತ್ತು ವ ಈಗಿನ ಕಾಲಘಟ್ಟದಲ್ಲಿ ಜಾತಿ ಜನಗಣತಿ ಮತ್ತು ಧರ್ಮದ ಕಾಲಮನ್ನು ಇವತ್ತು ತಂದಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಈ ದೇಶದ ಮೂಲ ಧರ್ಮ ಬೌದ್ಧ ಧರ್ಮ. ನಾನು ಭಾರತೀಯನಾಗಿ ಇದ್ದೇ ಹುಟ್ಟಿದ್ದೀನಿ, ಭಾರತೀಯ ಧರ್ಮವನ್ನು ಒಪ್ಕೊಳ್ತೀನಿ, ಭಾರತೀಯನಾಗಿ ಸಾಯ್ತೀನಿ ಅಂತ ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ಬೌದ್ಧ ಧರ್ಮದಲ್ಲಿ ನಮಗೆ ಸ್ವಾತಂತ್ರ್ಯ ಇದೆ, ಸಮಾನತೆ ಇದೆ, ಮೈತ್ರಿ ಇದೆ, ನಮಗೆಲ್ಲ ಸಕಲ ಗೌರವಗಳನ್ನು ಕೊಡುವಂಥ ಧರ್ಮ ಏನಾದರೂ ಈ ದೇಶದಲ್ಲಿದೆ ಅಂದರೆ ಅದು ಬೌದ್ಧ ಧರ್ಮ. ಎಲ್ಲರೂ ಕೂಡ ಪ್ರತಿಯೊಬ್ಬರು ಈ ದೇಶದಲ್ಲಿ ಪ್ರತಿ ಆರು ಸಾವಿರ ಜಾತಿಗಳು ಕೂಡ ಬೌದ್ಧ ಧರ್ಮಕ್ಕೆ ಸಿವ ಸ್ವಾ ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸ್ವಾಗತ ಮಾಡ್ತೀನಿ. ವಿಶೇಷವಾಗಿ ಬೌದ್ಧ ಧರ್ಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಹೇಳಿ ಹೇಳಿರುವಾಗ ನಾನು ತಗೊಂಡಿರೋದೆಲ್ಲ ಬೌದ್ಧ ಧರ್ಮದ ಮೂಲ ಸಿದ್ಧಾಂತವನ್ನೇ ಅಂತ ಅವರು ಹೇಳಿದ್ದಾರೆ. ಈ ಬೌದ್ಧ ಧರ್ಮದಲ್ಲಿ ಬುದ್ಧ ಹೇಳ್ತಾನೆ, ಸಕಲ ಜೀವರಾಶಿಗಳು ಬದುಕುವ ಅವಕಾಶ ಕಲ್ಪಿಸಬೇಕು ಈ ಧರ್ಮದಲ್ಲಿ ಅಂತ ಹೇಳಿದರೆ, ಅದಕ್ಕಾಗಿ ಈ ಧರ್ಮ ಎಲ್ಲ ಸಕಲ ಜೀವರಾಶಿಗಳಿಗೂ ಬದುಕುವ ಅವಕಾಶ ಇದೆ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಮೂಲತಃ ಬೌದ್ಧ ಧರ್ಮವನ್ನು ನಮಗೆ ಕೊಟ್ಟಿದ್ದಾರೆ. ಅವರು ಹೇಳಿದಂಗೆ ನಾವೆಲ್ಲರೂ ಕೂಡ ಇವತ್ತು ಬೌದ್ಧರಾಗಿ ಪ್ರಬುದ್ಧ ರಾಷ್ಟ್ರ ಆಗಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಸೆ ಇತ್ತು. ಪ್ರಬುದ್ಧ ರಾಷ್ಟ್ರದಲ್ಲಿ ಶಾಂತಿ ಇರ್ತದೆ ಹೊರತು ಅಶಾಂತಿ ಇರೋದಿಲ್ಲ. ಅದು ಸ್ಪಷ್ಟವಾಗಿ ಇವತ್ತು ಇಪ್ಪತ್ತು ಏನು ಮೂವತ್ತು ರಾಷ್ಟ್ರಗಳಲ್ಲಿ ಇವತ್ತು ಬೌದ್ಧ ಧರ್ಮ ಇರೋ ಕಡೆ ಎಲ್ಲ ಶಾಂತಿಯಿಂದ ಇವತ್ತು ಬದುಕ್ತಾ ಇದ್ದಾರೆ. ಅದಕ್ಕಾಗಿ ಈ ನೆಲದಲ್ಲಿ ಹುಟ್ಟಿದಂಥ ಬುದ್ಧ ಬುದ್ಧ ರಾಷ್ಟ್ರ ಆಗಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ.